ವೀಕ್ಷಕರೇ, ಅಂಬೇಡ್ಕರ್ ಕೂಗು ಚಾನೆಲ್ಗೆ ಸ್ವಾಗತ. ನಾನು ಆದಿತ್ಯ ಗಾಜ್ರೆ. ಬಸವಕಲ್ಯಾಣ ಬ್ರೆಕಿಂಗ್... ಸಂಪೂರ್ಣ ನಿದ್ರಾವಸ್ಥೆಗೆ ಜಾರಿದ ಬಸವಕಲ್ಯಾಣ ತಾಲೂಕಿನ PMGSY ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಸಿಡಿದೆದ್ದ ಬಿಎಸ್ಪಿ ತಾಲೂಕು ಅಧ್ಯಕ್ಷ ಶಂಕರ್ ಫುಲೆ. PMGSY ಇಲಾಖೆಯಿಂದ ನಿರ್ಮಾಣವಾದ ಬಸವಕಲ್ಯಾಣದಿಂದ ಕಿಟ್ಟ ಗ್ರಾಮಕ್ಕೆ ಸಂಪರ್ಕಿಸುವ ಸಂಪೂರ್ಣ ಹಾಳಾಗಿದೆ. ರಸ್ತೆಯಲ್ಲಿ ಗುಂಡಿಯೋ ಗುಂಡಿಯಲ್ಲಿ ರಸ್ತೆಯೋ ಎನ್ನುವಂತೆ ಆಗಿದೆ. PMGSY ಅಧಿಕಾರಿಗಳು ಕಣ್ಣು ಮುಚ್ಚಿಕೊಳ್ಳುತ್ತಿದ್ದಾರೆ. ಕಳೆದ 5 ವರ್ಷಗಳ ಹಿಂದಷ್ಟೇ PMGSY ಇಲಾಖೆಯಿಂದ ನಿರ್ಮಾಣವಾಗಿದ್ದು ರಸ್ತೆ ದುರಸ್ತಿಗೆ ಇಲಾಖೆ ಮುಂದಾಗುತ್ತಿಲ್ಲ. ಮಳೆಗಾಲದಲ್ಲಂತೂ ವಾಹನ ಸವಾರರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು ಜನ ಬಿದ್ದು ಕೈಕಾಲು ಮುರಿದುಕೊಳ್ಳುತ್ತಿದ್ದಾರೆ. ಹಲವು ಬಾರಿ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಯಾವುದೇ ರೀತಿ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಮುಂದಿನ ದಿನಗಳಲ್ಲಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರಸ್ತೆ ದುರಸ್ತಿ ಮಾಡಬೇಕು, ಇಲ್ಲದಿದ್ದರೆ ಹೋರಾಟ ಮಾಡಲಾಗುವುದು ಎಂದು ಬಿಎಸ್ಪಿ ತಾಲೂಕಾ ಅಧ್ಯಕ್ಷರು ಶಂಕರ್ ಫುಲೆ ಎಚ್ಚರಿಕೆ ನೀಡಿದ್ದಾರೆ.
ಬಿಜೆಪಿ ಇಬ್ಬರು ನಿಮಗೆ ಪ್ರೆಷರ್ ಹಾಕಿ ತಡೆ ಮಾಡ್ಲತ್ತಾರ, ಏನ್ ನಿಮಗೆ ಮಾಜಿ ಮಿನಿಸ್ಟರ್ ಪ್ರೆಷರ್ ಹಾಕ್ಲತ್ತಾರ?
ಇಲ್ಲ ಇಲ್ಲ, ಆಗಿಲ್ಲ. ಅದಕ್ಕೆ ಮತ್ತೆ ಇದಾಗ್ತದೆ, ಖರಾಬ್ ಆಯ್ತದ ಅದಕ್ಕೆ.
ಸರ್, ನಾವು ಲೆಟರ್ ಇದು ಯಾವಾಗ ಕೊಟ್ಟಿದ್ದೇವೆ ಗೊತ್ತು ಸರ್ ನಿಮ್ಮದು?
ಇಲ್ಲ ಇಲ್ಲ, ಅವ್ನು ಪೀರಿಯಡ್ ಮುಗಿದೇ ಇಲ್ಲ ಯಾಕೆ?
ಸರ್, ಅವ್ರದ್ದು ಪೀರಿಯಡ್ ಮುಗಿದ್ರೆ ನೀವು ಅದ್ರದ್ದು ಇದು ದುಡ್ಡು ಇಟ್ಕೊಂಡಿಲ್ವಾ? ಮೇಂಟೆನೆನ್ಸ್ ದುಡ್ಡು ಇಟ್ಕೊಂಡಿಲ್ಲ?
ಇಲ್ಲ, ಅವನಿಗೆ ಬಿಲ್ ಕೊಡ್ಲಿಕ್ಕೆ ಆಗಲ್ಲ ಸರ್. ಈಗ ಅವನಿಗೆ
ಮೇನ್ ಬಿಲ್ ಕೊಡ್ಲಕ್ಕಾಗಲ್ಲ ಅಂದ್ರೆ ಒಂದು ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಡ್ರಿ ಸರ್. ಒಂದು ಇದು ಬ್ಲ್ಯಾಕ್ ಲಿಸ್ಟ್ ಹಾಕಿ ಅಂತ ನಿಮ್ಗೆ ಎಷ್ಟು ಸಲ ಹೇಳ್ತಾ ಇದ್ದೀನಿ ನಾನು, ನೀವು ಕೇಳ್ತಾ ಯಾಕಿಲ್ಲ ಹೇಳಿ?
ಅವನಿಗೆ ಟೈಮ್ ಕೊಟ್ಟ ನಾನು ಕೇಳೋಣ.
ಆ ರಸ್ತೆದಾಗ ನೋಡಿ ಸರ್, ನೀವು ಬಂದು ನೀವು ಅಲ್ಲಿ ಎಷ್ಟು ಮಂದಿ ಬೀಳತ್ತಾರ ಮಂದಿ ನಿಮಗೆ ಗೊತ್ತಾಯ್ತದ, ಅವಾಗ ಗೊತ್ತಾಯ್ತದ ಏನದ ಆ ಪರಿಸ್ಥಿತಿ ಜನರ ನಮ್ಮದು. ನೀವು ಒಂದು AW ಆಗಿ ನಿಮಗೆ ರೆಸ್ಪಾನ್ಸ್ ಹೀಟ್ ಮಾಡ್ತಾ ಇದ್ದೀರಿ, ನೀವು ಏನಾದ್ರು ಕಾಳಜಿ ಮಾಡ್ತಾ ಇಲ್ಲ ಅಂದ್ರೆ ಏನು ಮಾಡ್ಬೇಕು ಸರ್ ಹೇಳಿ ನೋಡೋಣ. ಇಲ್ಲ, ರಸ್ತೆ ಅಟ್ಲೀಸ್ಟ್ ಅದ ರಸ್ತೆ ಮೇಲಿಂದ ಗಾಡಿನ ಮುಚ್ಚಬೇಕ್ರಿ ಸರ್. ನೀವು ಅದು ಭೀ ಮಾಡಲ್ಲ ಅಂತಂದ್ರೆ ಏನು ಮಾಡ್ತೀರಿ? ಈಗ ಏನಾರ ಪ್ರೆಷರ್ ಅದ ನಿಮ್ಗೆ? ಯಾರ ಇವ್ರು ಪ್ರೆಷರ್ ಹಾಕ್ಲತ್ತಾರ ರಾಜಕೀಯ ವ್ಯಕ್ತಿಗಳು ಮಾಡ್ಬೇಡ ಅಂತ ಹೇಳಿ ಹೇಳ್ಯಾರ ಯಾರು? ಮತ್ತೆ ಸರ್, ನೀವು ಮಾಡ್ತಾ ಇಲ್ಲ. ಎಷ್ಟು ಸಲ ಫೋನ್ ಹಚ್ಚಿಲ್ಲ ನಿಮ್ಗೆ ಹೇಳಿ? ನಿಮ್ಮ ಕಚೇರಿ ಮೇಲೆ ಬಂದು ನಡೆದಿದ್ದೀನಿ ನಾನು, ನೀವು ಸಿಗ್ತಾ ಇಲ್ಲ ಕಚೇರಿ. ಬರೀ ನೀವು ಮಾಡ್ತಾರತ್ತೀರಿ, ಅಲ್ಲಿಗೆ ಬಿಡ್ತಾರತ್ತೀರಿ. ಯಾಕೆ ನೀವು ಹೆಂಗೆ ಮಾಡ್ತೀರಿ? ನಂಗೆ ಏನು ಗೊತ್ತಾಗ್ತಾ ಇಲ್ಲ. ಜನರದ ಸಮಸ್ಯೆ ಬಗ್ಗೆ ಅರ್ಥ ಸರ್, ನೀವು ಅರ್ಥ ಮಾಡ್ಕೊಂಡು ಹೊಂಟ್ರಿ ನೋಡ್ರಿ ನೀವು ಜನರದು ಇದು ಎಲ್ಲ. ಏನ್ ಹೇಳ್ಬೇಕು ಮತ್ತೆ ಮುಂದೆ ಭಾರಿ ದೊಡ್ಡ ಸಮಸ್ಯೆ ಆದಂದ್ರೆ ಮತ್ತೆ ಅವಾಗ ನೀವೇ ಪರೇಶಾನ್ ಐತಿ ನೋಡಿ ಸರ್. ನಾನು ನಿಮ್ಗೆ ದಯಮಾಡಿ ಹೇಳ್ತಾ ಇದ್ದೀನಿ, ನೀವು ಇದು ನೆಗ್ಲೆಕ್ಟ್ ಏಟ್ ಮಾಡ್ತಾ ಇದ್ದೀರಿ, ಓಟ್ ಇದ್ರ ಸಫರ್ ಐತಿ ನೋಡ್ರಿ. ನಾನು ನಿಮ್ಗೆ ಹೇಳ್ತಾ, ನೆಗ್ಲೆಕ್ಟ್ ಮಾಡಿದ್ರೆ ನೀವು ಸಫರ್ ಐತಿರಿ. ನಿಮ್ಮ ಹಿಂದೆ MLA ಆಗೋಲ್ಲ, ಮತ್ತೆ ಯಾರು ಕಾಂಗ್ರೆಸ್ ಅವರು ದೊಡ್ಡ ದೊಡ್ಡ ಲೀಡರ್ಗಳು ಆಗೋಲ್ಲ. ಜನರಿಗೆ ಜನರು ಸಮಸ್ಯೆ ಬಗೆಹರಿಸ್ಲಕ್ ಆಗಲ್ಲ ಅಂದ್ರೆ ಯಾವ MLA B ಏನು ಮಾಡೋಕ್ಕಾಗಲ್ಲ, ಯಾ ಕಾಂಗ್ರೆಸ್ ಇದು ಸರ್ಕಾರದವ್ರು ಬಂದ್ರೆ ಬಿ ಏನು ಮಾಡೋಕ್ಕಾಗಲ್ಲ. ಅವರಿಗೆಲ್ಲ ಓಟ್ ಹಾಕೋರು ಜನರೇ. ಜನರ ಸಮಸ್ಯೆನೇ ಬಗೆಹರಿಸಿಲ್ಲ ಅಂದ್ರೆ ಇವ್ರು ಏನ್ ಮಾಡಕ್ಕಾಗ್ತದೆ?
ಅದು ಎಷ್ಟು ದಿನ ಆಯ್ತು ಹೇಳ್ತಾ ಇದ್ದೇವೆ, ನೀವು ಕಾಳಜಿನ. ರಸ್ತೆಗಳಿಗೆ ಇವರು ಸ್ವಚ್ಛತೆ ಮಾಡಿಲ್ಲ, ಆಮೇಲೆ ಆ ಹೋಗುವ ಗುಂಡಿಗಳೆಲ್ಲ ಮುಚ್ಚಿಲ್ಲ. ಪದೇ ಪದೇ ಹೇಳುತ್ತಾ ಸಾಕಾಗೋಗ್ಯದ ಇವ್ರಿಗೆ ಹೇಳಿ. ಜನರು ಏನಪ್ಪ ಅಂದ್ರೆ ತೊಂದರೆಯಲ್ಲಿ ಬಹಳಷ್ಟಿದ್ದಾರೆ. ನಮ್ಮ ಬಸವ ಕಲ್ಯಾಣದ ಜನರಿಗೆ ಏನು ಮಾಡ್ತಾ ಇದ್ದಾರೆ ಅಂದರೆ, ಕಾಂಗ್ರೆಸ್ ಮತ್ತು ಬಿಜೆಪಿ ಇವರು ಇಬ್ಬರು ಒಳನಾಡ ಜಗಳಗಳನ್ನು ಬೀದಿಗೆ ತಂದಿಟ್ಟಾರೆ. ಈಗ ಸದ್ಯ ಏನು ಮಾಡ್ತಾ ಇದ್ದಾರೆ ಅಂದ್ರೆ, ನಾವು ನೀವು ಅದು ನಾವು ಇದು. ಯಾಕ್ರಿ ಜನರಿಗೆ ಇದೆಲ್ಲ ಹೇಳಬೇಕು? ನಮ್ಮ ಅಭಿವೃದ್ಧಿ ಏನಿದೆ? ಬಸವ ಕಲ್ಯಾಣ ಶಾಸಕರಿಗೆ ಏನಿದೆ? ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ. ಯಾಕೆ ನೀವು ಕಾಂಗ್ರೆಸ್ ವಿಜಯ್ ಸಿಂಗ್ ಸಾಹೇಬ್ರೆ, ನೀವು ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ. ಅದು ಎಲ್ಲ ಬಿಟ್ಟು ನೀವು ಜಗಳ ಆಡೋದು, ಜನರಿಗೆಲ್ಲ ಯಾಮರ್ಸೋದು, ಇದು ಯಾಕೆ ಮಾಡ್ತಾ ಇದ್ದೀರಿ? ನಮ್ಮ ರಸ್ತೆಗಳನ್ನು ನೋಡಿ, ಇದೇ ರಸ್ತೆ ಮ್ಯಾಗಿನ MLA ಸಾಹೇಬರು ಎಷ್ಟು ಸಲ ಹೋಗಿದ್ದಾರೆ, ಗುಂಡಿಗಳು ಬಿದ್ದವ. ವಿಜಯ್ ಸಿಂಗ್ ಸಾಹೇಬ್ರು ಭೀ ಅದೇ ರಸ್ತೆ ಮ್ಯಾಗಿಂದ ಹೋಗಿದ್ದಾರೆ, ತಹಶೀಲ್ದಾರ್ ಸಾಹೇಬ್ರು ಭೀ ಅದೇ ರಸ್ತೆ ಮ್ಯಾಗಿಂದ, ಹಲವಾರು ಲೀಡರ್ಗಳು ಹೋಗ್ಯಾರ, ಹಲವಾರು ವ್ಯಕ್ತಿಗಳೆಲ್ಲ ಓಡಾಡ್ತಾ ಇದಾರೆ. ಆ ರಸ್ತೆ ಸರಿ ಮಾಡೋದು ಯಾರು ನೋಡ್ತಾ ಇಲ್ಲ. ರಸ್ತೆಗೆ ಏನಪ್ಪ ಅಂತಂದ್ರೆ ಈ AW ಅವರು ಕೆಲಸನೇ ಮಾಡ್ತಾ ಇದ್ದಿಲ್ಲ, ರೆಸ್ಪಾನ್ಸೇ ಕೊಡ್ತಾ ಇಲ್ಲ ಇವರು. PMGS AW ಅವರು ರಸ್ತೆ ಯಾವುದೇ ರೀತಿಯಿಂದ ನಿರ್ಮಾಣ ಮಾಡೋದು ಕೆಲಸ ಮಾಡ್ತಾ ಇಲ್ಲ. ಇವ್ರು ಎಲ್ಲಿರ್ತಾರೋ ಏನೋ, ಆ ಕಚೇರಿಯಲ್ಲೂ ಬರ್ತಾ ಇಲ್ಲ. ಕಚೇರಿಗೆ ನಾನು ಅರ್ಧ ಗಂಟೆ ಮೊದಲೇ ಬಂದು ಲೈವ್ ಮಾಡಿದ್ದೆ, ಆದರೆ ಯಾರು ಬಂದಿದ್ದಿಲ್ಲ. ನೀವು ನೋಡ್ಬೋದು ಧೂಳು ಎಷ್ಟಿದೆ, ನೋಡ್ತೀರಾ? ನೋಡಿ, ನೀವು ಬನ್ನಿ, ಪೇಪರ್ ಮೇಲೆ ಧೂಳು ನೋಡಿ ಎಷ್ಟಿದೆ, ಅಲ್ಲಿ ನೋಡಿ ಆ ಕಡೆ ಎಲ್ಲ ಎಷ್ಟು ಧೂಳಿದೆ ಅನ್ನೋದು. ಇಂಥ ಆಫೀಸ್ನಲ್ಲಿ ಇವ್ರು ಏನ್ರಿ ಅಭಿವೃದ್ಧಿ ಮಾಡ್ತಾರೆ? ಜನರದು ಅಭಿವೃದ್ಧಿ ಯಾವ ರೀತಿ ಮಾಡ್ತಾರೆ? ನಾವು ಒಂದೇ ಹೇಳ್ತಾ ಇಷ್ಟಪಡ್ತೀನಿ, ಬಸವ ಕಲ್ಯಾಣದ ಮಹಾಜನರೇ, ಇವರ ಬಗ್ಗೆ ಎಲ್ಲ ಜನರು ಆವಾಜ್ ಎತ್ತಬೇಕು. ಇಂಥ ಭ್ರಷ್ಟ ಅಧಿಕಾರಿಗಳನ್ನು ಇಲ್ಲಿಂದ ಬಸವ ಕಲ್ಯಾಣದಿಂದ ಓಡಿಸೋ ಕೆಲಸ ಮಾಡ್ಬೇಕಂತ ಹೇಳಿ ನಾನು ಎರಡು ಮಾತು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.